ಜನ ರೈತರಿಗೆ ನೋಟಿಸ್ ಕೊಟ್ಟಿರೋದು ಅಷ್ಟೇ.
ಅನ್ಯಾಯ. ಹಾ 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 ಹಾ, ಹೇಳಿ ಹೇಳಿ.
ಅನ್ಯಾಯ ಅಲ್ಲ ಸ್ವಾಮಿ, ವಾಪಸ್ ತಗೊಂಡ್ರು ನೋಟಿಸ್ ಕೊಟ್ಟಿದ್ದನ್ನ ಅದಕ್ಕಿಂತ ಹೆಚ್ಚು ಯಾರಿಗಾರು ತಗೊಂಡಿದಾರಾ? ಇಲ್ಲ ಇಲ್ಲ, 41 ಜನ ರೈತರಿಗೆ.
ಹಾ,
ಇನ್ನೊಂದು ವಿಚಾರ, ಕರ್ನಾಟಕ ಕಾಂಗ್ರೆಸ್ ನಲ್ಲಿ ಯಾರು waqf ತಿದ್ದುಪಡಿ ಕಾಯ್ದೆಯ ತಿದ್ದುಪಡಿಗೆ ಯಾರು ಕರ್ನಾಟಕ ಕಾಂಗ್ರೆಸ್ ಅಲ್ಲಿ ವಿರೋಧ ಮಾಡ್ತಾ ಇದಾರಾ? ವಿರೋಧ ಮಾಡ್ತಾ ಇದಾರಾ?
ಪರವಾಗಿದ್ದಾರಾ? ಪರವಾಗಿ ನಿಂತಿದ್ದಾರಾ?
ವಿರೋಧ ಮಾಡ್ತಾ ಇದಾರಾ?
ಮಾಡ್ಲಿ ತಿದ್ದುಪಡಿ ಅಂತ ಹೇಳ್ತಿದ್ದಾರಾ?
ತಿದ್ದುಪಡಿ ಆಗೋ ಸಂದರ್ಭ ಉಲ್ಟಾ ಕೇಳಿದ್ದೇನೆ ಪ್ರಶ್ನೆ.
ತಿದ್ದುಪಡಿ ಆಗ್ಲಿ, ತಿದ್ದುಪಡಿ ಆಗ್ಲಿ ಅಂತ ಹೇಳಿ ಸಪೋರ್ಟ್ ಮಾಡ್ತಿದ್ದಾರಾ ಕಾಂಗ್ರೆಸ್ನವರು?
ತಿದ್ದುಪಡಿಗೆ ಮಾಡ್ತೀವಿ, ಸಂದರ್ಭ ಬಂದಾಗ ಮಾಡ್ತೀವಿ.
ನಿಮ್ದು ಕರ್ನಾಟಕ
ಹಾ,
ರಾಜಕೀಯ ಮಾಡ್ತಾ ಇದಾರೆ ಮೇಡಮ್ ಬಿಜೆಪಿ
ಕಾಂಗ್ರೆಸ್ ಬೇರೆ ಮತ್ತೆ ಡೆಲ್ಲಿ ಕಾಂಗ್ರೆಸ್ ಬೇರೆನಾ?
ಓಕೆ ಓಕೆ.
ಅವರು ಕೇವಲ ರಾಜಕೀಯ.
ಸೊ ಸಿಂಪಲ್ ಪ್ರಶ್ನೆ, ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ಘಟಕದಲ್ಲಿ waqf ಕಾಯ್ದೆಯ ತಿದ್ದುಪಡಿಗೆ ಬೆಂಬಲ ಇದೆಯಾ ಇಲ್ವಾ?
ನಿಮ್ದು
ಖಂಡಿತ ನ್ಯಾಯಸಮ್ಮತವಾಗಿ ಯಾವುದೇ ದುರುದ್ದೇಶ ಇಲ್ಲದೆ ಮಾಡಿದ್ದಾದ್ರೆ ಖಂಡಿತ ಮಾಡ್ತೀವಿ. ಅದನ್ನ ಮಾಡ್ತಾ ಇದೆ ಬಿಜೆಪಿ ಅವರು.
ನಿಮ್ದು ಬ್ರದರ್,
ಹಾ,
ಮುಸಲ್ಮಾನರು ತುಳಿಬೇಕು, ಮುಸಲ್ಮಾನರು ಈ ದೇಶದಿಂದ ಓಡಿಸ್ಬೇಕು. ಅವ್ರು ಹೇಳಿದ್ರಲ್ಲ ಓಟೆ ಬೇಡ ಅಂತ, ಅದೊಂದೇ ಕಾರಣ ಅವ್ರಿಗೆ. ಅದಿಲ್ಲದೆ ನ್ಯಾಯಸಮ್ಮತವಾಗಿ ಮಾಡಿದ್ದೇ ಆದ್ರೆ, ಅದರಲ್ಲಿರುವ ಲೂಪೋಲ್ಗಳನ್ನು ಸರಿ ಮಾಡೋದಾದ್ರೆ ಕರ್ನಾಟಕ ಅಲ್ಲ ಇಡೀ ದೇಶದ ಕಾಂಗ್ರೆಸ್ ಇಬ್ರು
ನಿಮ್
ಮಹೇಶ್ ಜಿ ಉತ್ತರ ಕೊಡ್ಲಿ,
ಬೆಂಬಲವಾಗಿರ್ತೀವಿ.
ಒಂದೇ ಪ್ರಶ್ನೆ
ಅವ್ರು
ಮಹೇಶ್ ಜಿ ಉತ್ತರ ಕೊಡ್ಲಿ.
ಮೇಡಮ್.
ಆಯ್ತು ಆಯ್ತು, ಮಹೇಶ್ ಜಿ ಉತ್ತರ ಕೊಡ್ಲಿ, ಮಹೇಶ್ ಅವ್ರ ಉತ್ತರ ಕೊಡ್ಲಿ.
ನ್ಯಾಯಸಮ್ಮತವಾಗಿಲ್ವಲ್ಲ.
ಇವ್ರ ಮಾತ್ ಪ್ರಶ್ನೆ ಕೇಳಿದ್ದಾರೆ, ಮಹೇಶ್ ಜಿ ಉತ್ತರ ಕೊಡ್ಲಿ.
ನೋಡಿ, ಏನ್ ಈ ತಿದ್ದುಪಡಿಯನ್ನು ತರ್ತಾ ಇದ್ದೀವಿ, ಇಡೀ ದೇಶದ ಜನ, ಕೋಟ್ಯಾಂತರ ಜನ ಇದಕ್ಕೆ ತಿದ್ದುಪಡಿ ಆಗಬೇಕು ಅಂತೇಳಿ ಇದೊಂದು ಬ್ಲಂಡರ್ ಅನ್ನ ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಈ ತರ ಅನೇಕ ಬ್ಲಂಡರ್ ಈ ದೇಶದಲ್ಲಿ ಮಾಡಿದ್ದಾರೆ. 370ನೇ ವಿಧಿ ತಂತು, ಇದೇ ತರ ಅನೇಕ ತಪ್ಪುಗಳನ್ನ ಒಂದಾದ್ಮೇಲೆ ಒಂದು ಮಾಡಿದ್ದು ಇವತ್ತು ದೇಶ ಅದಕ್ಕೆ ಬೆಲೆ ಕೊಡ್ತಾ ಇದೆ. ಇದು ಸಹ ಅದೇ ಸಂಗತಿ ಇರ್ತಕ್ಕಂಥದ್ದು. ಆದ್ರಿಂದ ಇದು ಯಾವುದು ಕೂಡ ಹಿಂದೂ muslim ವಿಚಾರ ಅಲ್ಲ. ನಾನು ಪ್ರಾರಂಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇದರಲ್ಲಿ ಅನೇಕ ಮುಸಲ್ಮಾನರಿಗೂ ಅನ್ಯಾಯ ಆಗಿದೆ, ಅನೇಕ ಕ್ರೈಸ್ತರಿಗೆ ಅನ್ಯಾಯ ಆಗಿದೆ. ಬಹುತೇಕ ಕರ್ನಾಟಕದಲ್ಲಿ ನಮ್ಮ ರೈತಾಪಿ ವರ್ಗ, ಹಿಂದೂ ರೈತಾಪಿ ವರ್ಗಗಳಿಗಾಗಿದೆ.
2020ರಲ್ಲಿ ಯಾವ ಪಕ್ಷ ಇತ್ತು ಮೇಡಮ್? BJP ಸರ್ಕಾರ ಇತ್ತು. BJP ಸರ್ಕಾರದಲ್ಲಿ ಫಸ್ಟ್ ಟೈಮ್ ಕಳಿಸಿರೋದು ನೋಟಿಸ್ ರೈತರಿಗೆ BJP ಸರ್ಕಾರದವರು. ನಮ್ಮ ಕಾಂಗ್ರೆಸ್ ಸರ್ಕಾರದವರು ಸೆಕೆಂಡ್ ಟೈಮ್ ಕೊಟ್ಟಿದ್ದಾರೆ, ಅಲ್ಲ ಅಂತಿಲ್ಲ. ಅವರು ತಪ್ಪು ಮಾಡಿದ್ದಾರೆ, ಅವ್ರು ಚೆಕ್ ಮಾಡಿ ಮತ್ತೆ ಸರಿ ಮಾಡ್ತಾರೆ ಅದು.
ಒಂದು
ಅಷ್ಟೇ ಮೇಡಮ್.
ಅಂದ್ರೆ
ಅವ್ರಿಗೆ ಒಂದು ವಿಷಯ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಈ ವಕಾಫ್ ಅದಾಲತ್ ಅಂತಕ್ಕಂಥದ್ದು, waqf ಅದಾಲತ್ ಅಂತಕ್ಕಂಥದ್ದು ಒಂದು ಪ್ರೋಸೆಸ್, ಅದು ಒಂದು ಡಿಪಾರ್ಟ್ಮೆಂಟ್ ಮಾಡ್ತಾ ಇರ್ತಕ್ಕಂಥ ಕೆಲಸ. ಈ ಸತಿ ಯಾಕೆ ಇದನ್ನು ಸಮಸ್ಯೆ ಆಯ್ತು ಅಂತಂದ್ರೆ, ಇವ್ರು ಹೇಳ್ದಂಗೆ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿ ಅವ್ರು ಹೇಳ್ಬಿಟ್ಟಿದ್ದಾರೆ, Siddaramaiah ನವರವರ ಸೂಚನೆ ಮೇರೆಗೆ ನಾನು ಮಾಡ್ತಾ ಇದ್ದೀನಿ ಅಂತೇಳಿ. ಅನೇಕ ಈ ತರ ಏನೇನು ಜಮೀನುಗಳಿದಾವೆ ಕಾಲಂ ನಂಬರ್ 11 ನಲ್ಲಿ ಸೇರಿಸುವಂತ ಪ್ರಯತ್ನ ಮಾಡಿದ್ರು. ಅದಕ್ಕೋಸ್ಕರ 15 ದಿನದೊಳಗಡೆ ನೀವು ಸೇರಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಸೂಚನೆ ಕೊಟ್ಟರು. ಅವರ ಸೂಚನೆ ಆಧಾರದ ಮೇಲೆ ರಾತ್ರಿ ಬೆಳಗ್ಗೆ ಒಳಗಡೆ ಏನ್ ಮಾಡಿದ್ರು ಇವರು, ಕಾಲಂ ನಂಬರ್ 11 ಒಳಗಡೆ, RTC ಒಳಗಡೆ ಮತ್ತೆ ಮ್ಯೂಟೇಷನ್ ಒಳಗಡೆ ಹೇಗೆ ಚೇಂಜ್ ಮಾಡಕ್ ಸಾಧ್ಯ? ಮ್ಯೂಟೇಷನ್ ಒಳಗಡೆ ಬದಲಾವಣೆ ಮಾಡಬೇಕು ಅಂದ್ರೆ ಈಗ ಫಾರೂಕ್ ಅವ್ರು ಹೇಳಿದ್ರು, ಪಾಂಡಿ ನಿಮ್ ಜಾಗ ನೋಡ್ಬೇಕಾರೆ ನೀವು ತಗೊಳ್ಳೋದಿಲ್ವಾ, ನೀವು ನೋಡ್ ಮಾಡ್ತಾರಾ ಮಾಡಲ್ವಾ ಅಂತ. ಕರ್ನಾಟಕದಲ್ಲಿ ಉಳುವವನಿಗೆ ಭೂಮಿ ಅಂತೇಳಿ ಒಂದು ಇತ್ತು. ದೇವರಾಜರ್ಸ್ ಕಾಲದೊಳಗಡೆ ಉಳುವವನಿಗೆ ಭೂಮಿ ಅಂತ ಇನಾಮ್ ಜಮೀನು ಅಂತ ಕೊಡ್ತಿದ್ರು. ಇನಾಮ್ ಜಮೀನ್ ಕೊಟ್ಟಿದ್ರು.
ಯಾರ್ ಜಮೀನ್ ಕೊಡ್ತೀರಾ ಸರ್?
ಇನಾಮ್ ಯಾರ್ದಲ್ಲಿ ಇನಾಮ್ ಜಮೀನ್ ಅದು?
ಯಾರ್ ಜಮೀನು? ಇನಾಮ್ ಜಮೀನ್ ಅಂದ್ರೆ ಅದು ಯಾರ್ ಸೇರಿ ಸಂಬಂಧಪಟ್ಟಿದ್ದು?
ಯಾರ್ದ ಇನಾಮ್ ಜಮೀನ್ ಇರ್ಲಿ, ಇನಾಮ್ ಜಮೀನ್ ಅಂತ ಕೊಟ್ಟಿದ್ರು. ರೈತರುಗಳಿಗೆ, ದಲಿತರಿಗೆ ಕೊಟ್ಟಿದ್ರು.
ಸರ್, ಅದಕ್ಕೆ
ಸಂಬಂಧಪಟ್ಟಿದ್ದು
ಓಕೆ,
ಇದ್ದಕ್ಕಿದ್ದಂಗೆ ಒಂದ್ ನಿಮಿಷ
ಯಾರಿಗದು? ಆ ಜಮೀನು
ರಾಜಕೀಯ ಲಾಭ,
ನೋಡಿ, ನೀವು ಒಂದ್ ಮಾತು ಹೇಳ್ತೀನಿ,
ಯಾರಿಗೋಸ್ಕರ ಸರ್?
ರಾಜಕೀಯ ಲಾಭ ಯಾವ?
ಯಾರ ಜಮೀನು ಯಾರಿಗೋಸ್ಕರ ಕೊಟ್ರು ಅದೇಳಿ.
ಹೇಳ್ತೀನಿ ಅದನ್ನೇ.
ಆದಿಲ್ ಶಾ ಅವರು, ಹೈದರ್ ಅಲಿ ಸರ್ ಹೇಳ್ಬಿಟ್ರು ಅಂದ್ರೆ ಆಗ್ಬಿಡಲ್ಲ. ಇವತ್ ನಾನು ಇಲ್ಲಿ ನಿಂತ್ಕೊಂಡ್ಬಿಟ್ಟು ನಾನು ಹೇಳಿದ್ದೆಲ್ಲ ಸತ್ಯ ಆಗಕ್ಕೆ ಸಾಧ್ಯ ಅಲ್ಲ. ಅದಕ್ಕೆ ಅಂತ ಪೇಪರ್ ವರ್ಕ್ ಇರುತ್ತೆ. ಒಂದ್ ನಿಮಿಷ, ಇವಾಗ ನಾನು ದಾನ ಧರ್ಮ ಮಾಡ್ಬೇಕಾದ್ರೆ ನನ್ನ ಪ್ರಾಪರ್ಟಿ ನಾನು ಯಾರಿಗಾದ್ರೂ ಕೊಡ್ಬೇಕಾದ್ರೆ ಅದೇನ್ ನನ್ನ ಮಕ್ಳಿಗೆ ಕೊಡ್ಬೇಕಂತ ನನಗೇನಿಲ್ಲ. ನನಗೆ ಯಾರು ಬೇಕಾದ್ರೂ ಕೊಡ್ಬೋದು. ಯಾಕಂದ್ರೆ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಪ್ರಾಪರ್ಟಿ ಅದು. ನಾನು waqf board ಕೊಡ್ತೀನೋ ಅಥವಾ ಬೇರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡ್ತೀನೋ ಅಥವಾ ಯಾವ್ದೋ ಒಂದು ಚರ್ಚ್ ಕೊಡ್ತೀನೋ ಅಥವಾ ಯಾವ್ದಕ್ಕಾದ್ರೂ ಕೊಡ್ತೀನಿ, ಯಾರಾದ್ರೂ ಬಡವರು ಕೊಡ್ತೀನಿ, ಅದು ನನಗೆ ಸಂಬಂಧಪಟ್ಟಿದ್ದು. ಕೊಟ್ಟಿರೋದಕ್ಕೆ ನಾನು ಅವಾಗಲೇ ನಿಮ್ಗೆ ಹೇಳಿದ್ರೆ ಮದರ್ ಡೀಟ್ ಅನ್ನೋದು ಮತ್ತೆ ಪಾಣಿ ಅನ್ನೋದು ಏನಕ್ಕೋಸ್ಕರ ಮಾಡ್ತಾರೆ? ಸರ್ಕಾರ ಏನಕ್ಕೆ ನಡೆಸ್ತಾ ಇದೀವಿ ಇವತ್ತು? ಸರ್ಕಾರಕ್ಕೆ ನಾವು ಓಟ್ ಹಾಕಿ ಗೆಲ್ಲಿಸ್ತಾ ಇದೀವಿ ಅಂದ್ರೆ ಏನಕ್ಕೆ ಗೆಲ್ಲಿಸ್ತಾ ಇದೀವಿ? ಸರ್ಕಾರ ಇದನ್ನ ಎಲ್ಲ ಮೇಂಟೈನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಗೆಲ್ಲಿಸ್ತಾ ಇರೋದು. ಒಂದ್ ನಿಮಿಷ, ಸರ್ಕಾರ ನಮ್ಮ ಅನುಕೂಲಕ್ಕೆ ಬಂದು ನಿಂತ್ಕೊಬೇಕು ಅಂತ ನಾವು ಮಾಡ್ತಾ ಇದೀವಿ. ಅದು ಯಾವುದೇ ಸರ್ಕಾರ ಇರ್ಲಿ. ಅವಾಗ್ಲೇ ಹೇಳಿದ್ರು ಇವರು ಕ್ಯಾಂಡಿಡೇಟ್ ಮುಖ್ಯ ಅಲ್ಲ, ಪಾರ್ಟಿ ಮುಖ್ಯ ಅಂತಾರೆ. ಅರೆ ಸ್ವಾಮಿ, ನಿಮ್ ಪಾರ್ಟಿನ ತಗೊಂಡೋಗಿ ನಿಮ್ ನೀರಲ್ಲಿ ಹಾಕೊಳ್ಳಿ, ನಮಗ್ ಬೇಕಾಗಿಲ್ಲ. ಯಾರು ನಿಂತ್ಕೊಳ್ತಾರೆ? ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಮಾತಾಡು, ಗಮನ ಕೊಟ್ಟು ಮಾತಾಡಿ ಫಾರೂಕ್ ಅವ್ರೆ, ಗಮನ ಕೊಟ್ಟು ಮಾತಾಡಿ,
ನೀವು ಯಾರ್ ಕ್ಯಾಂಡಿಡೇಟ್ ನಮ್ಗೆ ಚೆನ್ನಾಗಿರ್ತಾರೆ,
ಸ್ಮಿತಾಜಿ ದಯಮಾಡಿ ಒಂದ್
ಗಮನ ಕೊಟ್ಟು ಮಾತಾಡಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ನಿಮಿಷ ಸ್ಮಿತಾಜಿ ದಯವಿಟ್ಟು,
ಬಂದೆ ಬಂದೆ, ಮುಗಿಸ್ಲಿ ಅವ್ರು, ಮುಗಿಸ್ಲಿ ಅವ್ರು,
ನಿಮ್ಮ ಕ್ಯಾಂಡಿಡೇಟ್ ನಮಗೆ, ನಮ್ಮ
ಇಲ್ಲ ಒಂದ್ ಕ್ವಶನ್ ದಯಮಾಡಿ.
ಮುಗಿಸ್ಲಿ ಅವ್ರು, ಮುಗಿಸ್ಲಿ ಅವ್ರು.
ಕ್ಯಾಂಡಿಡೇಟ್ ಒಂದ್ ನಿಮಿಷ, ನಮ್ಮ ಕ್ಯಾಂಡಿಡೇಟ್ ಯಾರು ಒಳ್ಳೆಯವ್ರು ಇರ್ತಾರೆ, ಅದು ಬಿಜೆಪಿಗೆ ಸಂಬಂಧಪಟ್ಟವ್ರು ಇರ್ಲಿ, ಕಾಂಗ್ರೆಸ್ ಸಂಬಂಧಪಟ್ಟವ್ರು ಇರ್ಲಿ, ಅಥವಾ JDS ಸಂಬಂಧಪಟ್ಟವ್ರು ಇರ್ಲಿ, ಆಮ್ ಆದ್ಮಿ ಇರ್ಲಿ, ಅಥವಾ ಯಾವ್ದಾದ್ರು ಒಂದು ಇಂಡಿಪೆಂಡೆಂಟ್ ಇರ್ಲಿ, ಒಳ್ಳೆ ಕ್ಯಾಂಡಿಡೇಟ್ ಇದ್ರೆ ಅದಕ್ಕೆ ನಾವು ಸಂಪೂರ್ಣವಾಗಿ ವೋಟ್ ಮಾಡ್ತೀವಿ. ಅದರಲ್ಲಿ ಯಾವುದೇ ಜಾತಿನೂ ನೋಡಲ್ಲ, ಯಾವುದೇ ಧರ್ಮನೂ ನೋಡಲ್ಲ.
ಅತಿಯಾದ ಓಲೈಕೆ ಅಧಪತನಕ್ಕೆ ಕಾರಣ ಆಗಿದೆ ಕಾಂಗ್ರೆಸ್ ಅಂತ ಹೇಳಿ.
ಕಾಂಗ್ರೆಸ್ ಇವತ್ತು ನಾನು ಕ್ಲಾರಿಟಿ ಕೊಡಕ್ ಬಂದಿದ್ದೇನೆ. ಇವತ್ತು ಏನು waqf board ಅಂತ ಎಲ್ಲಾರು ಕಿತ್ತಾಡ್ತಾ ಇದ್ದಾರೆ. 1974 ಅಲ್ಲಿ ಆಕ್ಟ್ ಬಂತು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್. ಅದೇನ್ ಹೇಳ್ತು? It cancelled all types of tenancy ಅಂತ ಹೇಳ್ತು. ಯಾವ ರೈತ ಆ ಭೂಮಿನ ಉಳ್ತಾ ಇರ್ತಾನೆ ಅದು ಅವಂದೇ ಅಂತ ಹೇಳಿದ್ದು. ಅವತ್ತು ಅದನ್ನ ಸಂವಿಧಾನದಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ. ಅದು ಒಂದು ಪಾಯಿಂಟ್. ಆದ್ರೆ ಇವತ್ತು ಏನು waqf board ಅಲ್ಲಿ ಸುಮಾರು 41,000 ಕೇಸ್ಗಳು ಪೆಂಡೆನ್ಸಿ ಬಿದ್ದಿದ್ದಾವೆ. 41,000 ಕೇಸ್ಗಳು waqf board ಯಾಕೆ ಸಾಲ್ವ್ ಮಾಡಿಲ್ಲ ಅವುಗಳು? ಅದರಲ್ಲಿ 10,000 ಕೇಸ್ಗಳು muslims waqf board ಅಗೇನಿಸ್ಟ್ ಕೇಸ್ಗಳು ಹಾಕಿರೋದು. 10,000 ಕೇಸ್ಗಳು ಏನ್ ಹಾಕಿದ್ದಾರೆ ಅಂದ್ರೆ, ಇವರೆಲ್ಲ waqf board ಆಸ್ತಿಗಳನ್ನ ಮುಂಡಾಮೋಚ್ತಾ ಇದ್ದಾರೆ, ತಿನ್ಕೋತಾ ಇದ್ದಾರೆ, ಮಾರ್ಕೋತಾ ಇದ್ದಾರೆ, ಇವ್ರಿಗೆ ಬೇಕಾದವ್ರಿಗೆ ಮಾರ್ಕೊಂಡು ಇದನ್ನ ತಿಂದಿದ್ದಾರೆ, ಹಾಳು ಮಾಡಿದ್ದಾರೆ.
ಅನ್ವರ್ ಮಾನ್ಪಾಡಿ,
ಆಮೇಲೆ ಇನ್ನೂ ಒಂದ್ ಹೇಳ್ತೀನಿ, ಯಾಕೆ ನಾವು ಹಿಂದೆ ರಾಜರುಗಳಿದ್ರು, ಮೈಸೂರು ಮಹಾರಾಜರಿದ್ರು, ಅವ್ರಿಗೆ ಇಡೀ ಕರ್ನಾಟಕ ಇತ್ತು. ಈಗ ಅವ್ರ ಮಕ್ಕಳಿಗೆ ಕೊಡಕ್ಕಾಗತ್ತಾ? ಇಲ್ಲ. ಇವತ್ತು waqf board ಹಿಂದೆ ಒಬ್ಬ ಸುಲ್ತಾನಿಸ್ ಇದ್ದ, ಮೊಹಮ್ಮದಿಸ್ ಇದ್ದ, ಅವನೇನ್ ಮಾಡ್ತಿದ್ದ, 2 ವಿಲೇಜ್ waqf ಬೋರ್ಡ್ ಅಂತಿದ್ದ, 3 ವಿಲೇಜ್ waqf ಬೋರ್ಡ್ ಅಂತಿದ್ದ. ಹಂಗಂತ ಅಂತ ಹೇಳ್ಕೊಂಡು ಇವತ್ತು 2 ವಿಲೇಜು 3 ವಿಲೇಜ್ ಎಲ್ಲ ಅವ್ರಿಗೆ ಕೊಡಕ್ಕಾಗತ್ತಾ? ಸಾಧ್ಯ ಇಲ್ಲ.
ಫಾರೂಕ್ ಅವರೇ, ನೀವು ಒಪ್ಕೊಳ್ತೀರಿ ನಿಮ್ಮದೇ ಸಮುದಾಯದವರು, ನಿಮ್ಮ ಸಮುದಾಯದವರು ಅಲ್ಲದೆ ಇರೋರು ರಾಜಕಾರಣಿಗಳು waqf ಹೆಸರಲ್ಲಿರೋ ಭೂಮಿಯನ್ನು ನುಂಗ್ ನೀರ್ ಕೊಡ್ದಿದ್ದಾರೆ.
ಈಗ ಅನ್ವರ್ ಮಾನ್ಪಾಡಿ, ಅನ್ವರ್ ಮಾನ್ಪಾಡಿ
ಅದನ್ನ ತಡೆಯೋಕ್ ಒಂದು ತಿದ್ದುಪಡಿ ಬೇಡವಾ? ನಿಮ್ಮದೇ ಭೂಮಿ ದುರುಪಯೋಗ ಆಗೋದನ್ನ ತಡೆಯೋಕ್ ಒಂದು ತಿದ್ದುಪಡಿ ಬೇಡವಾ?
ನಮ್ ಬ್ರದರ್ ಹೇಳಿದ್ರು ಅದು 100ಕ್ಕೆ 100 ಸತ್ಯ.
ನುಂಗಿ ನೀರ್ ಹಾಕ್ತಾ ಇದ್ದಾರೆ, ಬೇರೆ ಯಾರು ಅಲ್ಲ, ನಮ್ಮ waqf board ಅಲ್ಲಿರೋರೆ. ನಾನು ಅದನ್ನ ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಲ್ಲಿಂದ ಆದ್ರೇನು ಸುತ್ತಾಡ್ಕೊಂಡ್ ಬಂದು ಬರೇ waqf board ಮತ್ತೆ ಮುಸಲ್ಮಾನರಿಗೆ ಟಾರ್ಗೆಟ್ ಯಾಕೆ ಮಾಡ್ತಾರೆ?
ಅದು ಸರಿ ಹೋಗಬೇಕು ಅಂತ ಹೇಳಿದ್ರೆ ಅಂತ ಕೇಳ್ತಿದೀವಿ,
ಸರಿ ಹೋಗ್ಬೇಕು ತಿದ್ದುಪಡಿ ಬೇಕು ಬೇಕು ನಾನೇ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಮಗೂ ಬಹಳಷ್ಟು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನೋಡಿ ನೋಡಿ ಸತ್ಯ ನೋಡಿ, ಒಂದ್ ನಿಮಿಷ ಹೇಳ್ತೀನಿ. ಯಾವುದೇ ಸತ್ಯ ವಿಚಾರಗಳಿದ್ದಾಗ ಅದನ್ನ ಎಕ್ಸೆಪ್ಟ್ ಮಾಡ್ಕೊಬೇಕು. ಇವಾಗ ಅವ್ರು ಬಿಡಿಸಿ ಹೇಳಿದ್ರು, ಆ ಪ್ರಶ್ನೆಗೆ ಉತ್ತರ ನಾನು ಕೊಡ್ತಾ ಇದ್ದೀನಿ. ಅವ್ರ ಅಗೇನ್ಸ್ಟ್ ಏನಾದ್ರು ಹೇಳ್ತಾ ಇದ್ದೀನ, ಸತ್ಯ ಹೇಳಿದ್ರು ಅವರು. ಯಾಕಂದ್ರೆ ನಾವು ನಮ್ ಕಣ್ಣಾರೆ ನೋಡಿದ್ದೀವಿ. ಬರೇ ಮುಸಲ್ಮಾನರು ಅಂತ ಹೇಳ್ಬಿಟ್ಟು ಮುಸಲ್ಮಾನರು ಲೀಡರ್ ಆಗ್ಬಿಟ್ಟು ಮುಸಲ್ಮಾನರ ಪ್ರಾಪರ್ಟೀಸ್ಗಳನ್ನೇ ನುಂಗಿ ಕುಡ್ದು ನೀರ್ ಹಾಕೋದು ಸತ್ಯ ಅಲ್ಲ.
ನೋಡಿ, ಸಂಪನ್ಮೂಲ ಹಂಚಿಕೆಯಿಂದ ಕೇಸ್ ವಾಪಸ್ನವರೆಗೂ, ರೈತರ ಭೂಮಿಯಿಂದ ಗುತ್ತಿಗೆ ಮೀಸಲಾತಿಯವರೆಗೂ ಕೈ ಸರ್ಕಾರದ ಮೇಲೆ ಪದೇ ಪದೇ ಓಲೈಕೆಯ ಆರೋಪ ಯಾಕೆ ಹಂಗಾದ್ರೆ? ಕೇವಲ ಮುಸ್ಲಿಂ ಸಮುದಾಯದ್ದೇ ತುಷ್ಟೀಕರಣ ಯಾಕೆ? ಚರ್ಚೆ ಮಾಡೋಣ ಮೇಡಮ್.
ಮಹೇಶ್, ಎರಡೆರಡು ನಿಮಿಷ ಕ್ವಿಕ್.
ಏನು ಅಂದ್ರೆ, ಈ ದೇಶದ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆದಾಗ ಒಂದು ಮಾತನ್ನು ಹೇಳಿದ್ರು, ಈ ದೇಶದ ಯಾವ್ದಾದ್ರು ಸಂಪನ್ಮೂಲ ಇದೆ, ಅದಕ್ಕೆ ಮೊದಲ ಹಕ್ಕು ಯಾರಪ್ಪ ಅಂತಂತಂದ್ರೆ ಈ ದೇಶದ ಮುಸಲ್ಮಾನರು ಅಂತ. ಮೊದಲ ಹಕ್ಕು. ಎಲ್ಲಿಂದ ತಾರತಮ್ಯ ಅಂತ ಮಾಡಕ್ ಶುರು ಮಾಡಿದ್ರು ಅಂತಂತಂದ್ರೆ, ಎಲ್ಲಿಂದ ತಾರತಮ್ಯ ಶುರು ಮಾಡಿದ್ರು ಅಂತಂತಂದ್ರೆ, ನಾವ್ಯಾರು ಕೂಡ ಒಂದು ಧರ್ಮದ ಆಧಾರಕ್ಕೋಸ್ಕರ ಯಾವ ಭೇದ ಭಾವ ಇಲ್ದಿರ್ತಕ್ಕಂಥ ಅತ್ಯಂತ ಜಗತ್ತಿನಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸಂವಿಧಾನ ಆಶಯದಲ್ಲಿ ನಡೀತಾ ಇರ್ತಕ್ಕಂಥ ಯಾವ್ದಾದ್ರು ದೇಶ ಜಗತ್ತಲ್ಲಿದ್ರೆ ಅದು ಭಾರತ. ಅದು ಜಗತ್ತಿನಲ್ಲೇ ಬೇರೆ ಬೇರೆ ದೇಶಗಳಿದ್ದಾವೆ, ಧರ್ಮದ ಆಧಾರದ ಮೇಲೆ ಯಾರ ಮೇಲೂ ಆಕ್ರಮಣ ಮಾಡದೆ, ಧರ್ಮಕ್ಕೋಸ್ಕರ ಏನೂ ಅನ್ಯಾಯ ಮಾಡದಿರ್ತಕ್ಕಂಥ ಜಗತ್ತಿನ ಯಾವ್ದಾದ್ರು ಒಂದು ದೇಶ ಇದ್ರೆ ಅದು ಭಾರತ. ಭಾರತಕ್ಕಿಂತ ಇನ್ನೊಂದು ಬಹುಶಃ ಪರ್ಯಾಯವಾದಂತ ಜಗತ್ತಲ್ಲೇ ಇನ್ಯಾವುದೇ ದೇಶ ಕೂಡ ಇಲ್ಲ. ಆದ್ರೆ ದುರಂತ ಏನಪ್ಪಾ ಅಂತಂತಂದ್ರೆ, ಭಾರತದ ಒಳಗಡೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಇಷ್ಟು ದೊಡ್ಡ ಪ್ರಮಾಣದ ತುಷ್ಟೀಕರಣದ ರಾಜಕಾರಣ ಇನ್ಯಾರು ಮಾಡ್ಲಿಲ್ಲ.
ಹಂಗಂದ್ರೆ ನೀವು ಮಾಡಿಲ್ವಾ ಸರ್?
ಇನ್ಯಾರು ಮಾಡ್ಲಿಲ್ಲ.
ನೀವು ಮಾಡಿಲ್ವಾ ಸರ್?
ಫಾರೂಕ್ ಅವ್ರು 2 ನಿಮಿಷ.
ಸರ್, ನೀವು ಮಾಡಿಲ್ವಾ? ನೀವು ಬರೇ ಹಿಂದೂ ಧರ್ಮನ ಒಂದೇ ಒಂದು ಟಾರ್ಗೆಟ್ ನ ಇಟ್ಕೊಂಡು ಇವಾಗ ಹೇಗೆ ಕಾಂಗ್ರೆಸ್ ಅವರು ಮುಸಲ್ಮಾನರನ್ನ ಮಾತ್ರ ತಗೊಂಡು ನೀವು ತಗೊಂಡೋಗ್ತಾ ಇದೀರಾ ಅಂತ ಹೇಳ್ತಾ ಇದೀರಾ. ನೀವು ಹಿಂದೂ ಹೆಸರು ಮೇಲೆ ಮತ್ತೆ ಹಿಂದೂ ದೇವರ ಹೆಸರು ಮೇಲೆ ನೀವು ಓಟ್ ಕೇಳಲ್ವಾ?
ಯಾವ್ದು ಓಟ್ ಕೇಳ?
ಒಂದ್ ನಿಮಿಷ. ನೀವು ಹಿಂದೂ ಧರ್ಮನ ಒಂದು ತಗೊಂಡು ಟಾರ್ಗೆಟ್ ಮಾಡಿ, ಒಂದ್ ನಿಮಿಷ ಒಂದು ಸರ್, ನಾನು ಆಯ್ತು ಕೇಳಿ.
ನೀವು ಒಬ್ರು ಮುಸಲ್ಮಾನರಿದ್ದೀರಿ ಅನ್ನಕ್ಕೋಸ್ಕರ ಈ ದೇಶದ ಒಳಗಡೆ ನಿಮ್ಗಿಂತದ್ದು ಸರ್ಕಾರ ಕೊಟ್ಟಿಲ್ಲ, ನಿಮ್ಗೆ ಸರ್ಕಾರ ಅನ್ಯಾಯ ಮಾಡಿದೆ, ಬರೀ ಇಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಮಾತ್ರ ಕೊಟ್ಟಿದೆ, ನಮ್ಗೆ ಮುಸಲ್ಮಾನರು ಕೊಟ್ಟಿಲ್ಲ, ಈ ಶಾಲೆ ಕೊಟ್ಟಿಲ್ಲ, ನಿಮ್ಗೆ ಕೊರೋನಾ ಇಂಜೆಕ್ಷನ್ ಕೊಟ್ಟಿಲ್ಲ, ಯಾವತ್ತು ನಿಮಗೆ ನೀವು ಮುಸಲ್ಮಾನರು ಅಂತೇಳಿ ಈ ದೇಶದ ಒಳಗಡೆ ಅನ್ಯಾಯ ಆಗಿದೆ
ವಂಚನೆ ಆಗಿದೆ ಫಾರೂಕ್ ಅವ್ರು. ಆಯ್ತು, ಹೇಳಿ ಹೇಳಿ. ಅರ್ಥ ಆಯ್ತು ಮಹೇಶ್ ಜಿ, ಅರ್ಥ ಆಯ್ತು ಮಹೇಶ್ ಜಿ, ಹೇಳಿ ಫಾರೂಕ್ ಅವ್ರು.
ಸರ್, ನಾನು ಈ ದೇಶದಿಂದ ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ
ನಾನು ನಿಮಗೆ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ ಕೇಳಿ. ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ ಅಂತ ನಾವು ಯಾವತ್ತೂ ಹೇಳೇ ಇಲ್ಲ, ಹೇಳೋದು ಇಲ್ಲ. ಮುಂದೋಗಿ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳಿ. ನಾನು ಅವಾಗಿಂದ ತಮ್ಗೆ ಬಿಡಿಸಿ ಹೇಳ್ತಾ ಇದ್ದೀನಿ, ತಮ್ಮ ತಮ್ಮ ರಾಜಕೀಯ ಬೀಜವನ್ನು ಬೆಳೆಸೋದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷದವರು ನಮ್ಮನ್ನ ಮತ್ತೆ ಹಿಂದೂ ವರ್ಗದಲ್ಲಿರುವ ನಮ್ಮ ಬ್ರದರ್ಸ್ಗೆ ನೀವು ಉಪಯೋಗಿಸ್ಕೊಂಬೇಡಿ ಅಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ.
ಇದು ಜನರನ್ನ ಡೈವರ್ಟ್ ಮಾಡೋ ಸ್ಟ್ರಾಟಜೀಸ್ ಆಗುತ್ತೆ. ಯಾವುದೇ ಸರ್ಕಾರ ಅವ್ರು ಯಾವ್ದಾದ್ರು ಸಂಕಷ್ಟಕ್ಕೆ ಇಲಕಾದಾಗ ಜನರನ್ನ ಡೈವರ್ಟ್ ಮಾಡೋದಕ್ಕೆ ಈ ತರ ಇಶ್ಯೂಗಳನ್ನ ರೈಸ್ ಮಾಡ್ತಾರೆ. ಐದರ್ ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು. ಈ ವ್ಯವಸ್ಥೆ ಏನಾಗ್ತಾ ಇದೆ ಇವತ್ತು, ತುಷ್ಟೀಕರಣ ರಾಜಕಾರಣದಿಂದ ಸಾಮಾನ್ಯ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ತುಷ್ಟೀಕರಣ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತಾನೆ ನಾವು ಕರಿತೀವಿ. ಇದರಿಂದ ಎಷ್ಟೋ ಕಡೆ, ಒಂದ್ ನಿಮಿಷ ತಾಳಿ ಸ್ವಾಮಿ, ನಾವು ಮಾತಾಡ್ತೀವಿ.
ನಿಮ್ಮ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇರೋದೇ ಅದೇ ಅಲ್ರಿ.
ಇವತ್ತು ಈ ದೇಶದಲ್ಲಿ ಬಿಜೆಪಿ ಅವರು muslims ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಅಥವಾ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಅಥವಾ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಅಂತ ರೈಸ್ ಮಾಡ್ತಾ ಇದ್ದೀರಾ. ಆದ್ರೆ ಇವತ್ತು ನಮ್ಮ ಭಾರತೀಯರು ಅಮೆರಿಕಕ್ಕೆ ಹೋಗ್ತಾರೆ, ಕಮಲಾ ಹ್ಯಾರಿಸ್ ಅಲ್ಲಿ ಪ್ರೆಸಿಡೆಂಟ್ ಎಲೆಕ್ಷನ್ ನಿಂತ್ಕೋತಾರೆ, ಅಲ್ಲಿ ವಿವೇಕ್ ರಾಮಸ್ವಾಮಿ ಇವತ್ತು ಒಂದು ರಿಪಬ್ಲಿಕ್ ಪಾರ್ಟಿನಲ್ಲಿ ವಿನ್ ಆಗ್ತಾರೆ, ಒಂದು ಹೈಯರ್ ಪೋಸ್ಟ್ ತಗೋತಾರೆ. ಆದ್ರೆ ನಾವು ಭಾರತೀಯರು ಇನ್ನೂ ಹಿಂದೂ ಮುಸ್ಲಿಂ ಅಂತ ಕಚ್ಚಾಡ್ತಾ ಇದೀವಿ. ನಮ್ಗೆ ಅಸಹ್ಯ ಆಗ್ಬೇಕು ಈ ವ್ಯವಸ್ಥೆನ ನಾವು ಇಲ್ಲಿ ತಂದು ನಾವು ಡಿಬೇಟ್ ಮಾಡ್ತಾ ಇರೋದಕ್ಕೆ. ನಾವು ಫಸ್ಟ್ ಈ ದೇಶದಲ್ಲಿ ನ್ಯಾಯ ಕೊಡೋದಕ್ಕೆ ಮುಂದುವರಿಬೇಕು. ಕೋರ್ಟ್ಗಳು ಜಾಸ್ತಿ ಆಗ್ಬೇಕು, ಅದನ್ನ ಫಸ್ಟ್ ಮಾಡಬೇಕು. ಕೋರ್ಟ್ಗಳ ಸಂಖ್ಯೆ ತುಂಬಾ ತೀರಾ ಕಡಿಮೆ ಇದೆ. ರೇಪಿಸ್ಟ್ಗಳು, ಕೊಲೆಗಾರಗಳು, ಇಂಥವ್ರುಗಳು ಇವತ್ತು ಈ ದೇಶನ ಆಳ್ತಾ ಇದ್ದಾರೆ, ಅದು ಬಂದಾಗಬೇಕು. ಅಫಿಷಿಯಲ್ಸ್ ಫಸ್ಟ್ ಎಂಟ್ರಿ ಆಗ್ಬೇಕು. ಎಲ್ಲಿ ವಿದ್ಯಾರ್ಥಿಗಳು, educated should enter to the politics and change the nation and divide this and stop this.
right
ಒಂದ್ ನಿಮಿಷ.
ಏನೋ.
ರೈಟ್,
ಅದಕ್ಕೋಸ್ಕರ siddaramaiah ನವರು ತನ್ನ ಕುರ್ಚಿಗೆ ಕಂಟಕ ಯಾವ್ಯಾವಾಗ ಬರ್ತದೆ ಅವಾಗ SC STಗಳ ತುಷ್ಟೀಕರಣ, ಮುಸಲ್ಮಾನ್ ಬಂಧುಗಳ ತುಷ್ಟೀಕರಣ. ಯಾವಾಗ siddaramaiah ನವ್ರ ಬುಡಕ್ಕೆ ಆಸಿಡ್ ಬರುತ್ತೆ ಅವತ್ತು ಇವರಿಬ್ರು ಇವತ್ತು ಈ ರಾಜ್ಯದಲ್ಲಿ ಅನ್ಯಾಯವಾಗಿ ಬಲಿಪಶು ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಮುಸಲ್ಮಾನ್ ಬಂಧುಗಳೇ, SC ST ಬಂಧುಗಳೇ, ಈ siddaramaiah ತುಷ್ಟೀಕರಣಕ್ಕೆ ನೀವು ಅನ್ಯಾಯಕ್ಕೆ ಒಳಗಾಗಬೇಡಿ ಅಂತೇಳಿ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ.
ಸರಿ ಸರಿ. ಓಲೈಕೆ ರಾಜಕಾರಣ ಅನ್ನೋದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಪದೇ ಪದೇ ಕೇಳೋಕ್ ಸಿಗ್ತಿರೋದ್ರಿಂದ ಕಡೆಯದಾಗಿ ಇವತ್ತಿನ ಡಿಬೇಟ್ ಅನ್ನ ಆಡಿಯನ್ಸ್ ಅವ್ರಿಗೇನೆ ಬಿಟ್ಕೊಡ್ತಾ ಇದೀವಿ. ಓಲೈಕೆ ಆರೋಪ ನಿಜಾನ ಸುಳ್ಳ ಅಂತ ಹೇಳಿ.
Yes or no?
Yes.
Yes or no?
Yes.
Yes or no?
Yes.
Yes or no?
Yes.
Yes or no?
No.
Yes or no?
Yes.
Yes or no?
All political parties are doing appeasement politics.
Yes or no?
No.
Yes or no?
Yes.
Yes or no?
No.
ಹೇಳಿ.
Get a chance to speak.
ಹಾ, ಮತ್ತೆ
Namaskara and assalamu alaikum to everyone.
ಹಾ, ಒಂದ್ ನಿಮಿಷ.
So, being an educated student, I just want to say that instead of fighting with your opponents, with your political parties, we can, make a collision and we can do like much development for our country. Instead of just fighting over small issues, we all are same.
ಯಾವುದೇ ಕ್ಯಾಸ್ಟ್ ಆಗಿರ್ಲಿ, ಏನೇ ಆಗಿರ್ಲಿ, ಇರೋದ್ ಎರಡೇ ಮಕ್ಳು ಬೇಕು ಅಂತ. ಆದ್ರೆ ನೀವು ಫಾಲೋ ಮಾಡ್ತಿರೋದೇನು? 4ರಿಂದ 5 ಮಕ್ಳು ಇರ್ತಾರೆ ಸರ್. ನಾನ್ ನೋಡಿದೀನಿ ಸರ್.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು.
ಅಭಿವೃದ್ಧಿ ಅನ್ನೋದು ಹಾಗೆ ಒಂದು ನೆಲದ ಸಂಪನ್ಮೂಲ ಅನ್ನೋದು ನೋ ಡೌಟ್ ಜಾತಿ ಧರ್ಮದ ಆಧಾರದ ಮೇಲೆ ಅಲ್ಲದೆ ಈ ನಾಡಿನ ಪ್ರಜೆ ಅನ್ನುವ ಪ್ರತಿಯೊಬ್ಬನಿಗೂ ಕೂಡ ಸಮಾನವಾಗಿ ಹಂಚಿಕೆ ಆಗ್ಬೇಕು. ತುಷ್ಟೀಕರಣ ಅಥವಾ ಓಲೈಕೆ ಮಾಡಿಕೊಂಡು ಒಂದು ಸಮುದಾಯ ಅಥವಾ ಒಂದು ಜಾತಿ ಅದಕ್ಕೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟಂಗ್ ಮಾಡಿ ಕೊಡ್ದಲೆ ಯಾವುದೇ ಪಕ್ಷ ಮಾಡಿದ್ರು ಕೂಡ, ನಾನು ಮತ್ತೆ ಹೇಳ್ತಿದ್ದೀನಿ, ಪಕ್ಷಾತೀತವಾಗಿ ಯಾವುದೇ ಪಕ್ಷ ಧರ್ಮ ಅಥವಾ ಜಾತಿ ಹೆಸರಲ್ಲಿ ಜನರನ್ನ ಮುಟ್ಟಾಳನನ್ನಾಗಿ ಮಾಡೋ ಪ್ರಯತ್ನ ಮಾಡಿದ್ರೆ ಮತದಾರರು ಪ್ರಜ್ಞಾವಂತರಿದ್ದಾರೆ, ಜಾಗೃತರಾಗೇ ಆಗ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಮತದಾನ ಅನ್ನೋದು ಒಂದು ಅತ್ಯದ್ಭುತವಾದ ಅಸ್ತ್ರ ನಮ್ಮ ಕೈಯಲ್ಲಿದೆ, ಅದನ್ನ ಪ್ರಯೋಗ ಮಾಡೋ ಹಂತಕ್ಕೆ ಮತದಾರರು ಹೋಗ್ತಾರೆ ಅಂತ ಹೇಳ್ತಾ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.